ನೋಡೋಣ.
ಅವರವೇ ಈ ಕಡೆ ಇರೋವೆಲ್ಲ ಅವರವೇ.
HF Gir mix ಐತಿ ಏನು ಸರ್ ಇದು? HF Gir mix ಐತಿ.
ಹಾಂ
ಸರ್ ಸರಿ ಬರಲಿ ಬರಲಿ.
ಲೋಕಲ್ ಆಕಳು ಸರ್, ಎಲ್ಲಿ ಬಿಟ್ಟರು ಮೇಯ್ತವೆ ನೋಡ್ರಿ ಮೇಯೋದು.
ಹಾಂ ಹಾಂ
ರೈತರು ಎಲ್ಲರ
ಎಲ್ರಿಗೂ ನಮಸ್ತೆ, ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet blog YouTube channel. ಸ್ನೇಹಿತರೆ, HF Holstein Friesians ಏನೇನಿದ್ದಾವೆ, ಆಮೇಲೆ ಜರ್ಸಿಯಲ್ಲಿ ಇರ್ಬೋದು, ರೆಡೆನ್ ಆಗಿರ್ಬೋದು, ಈ ಗಿರ್ ಅದು ಮತ್ತು ಗಿರ್ಲ್ಯಾಂಡು, ಈ ಥರ ಬ್ರೀಡ್ಗಳನ್ನೇ ತಂದಿರ್ತಕ್ಕಂಥದ್ದು ನಮ್ಮ ತ್ಯಾವಣಿಗೆ ಇಮ್ರಾನ್ ಅವರು, ಕುದುರೆಹಾಳು ಇಮ್ರಾನ್ ಅಂತೇಳಿ ಫೇಮಸ್ ಇರ್ತದ್ದು. ಇವತ್ತು ಅವ್ರ ಹತ್ರ ಎಷ್ಟು ಬ್ರೀಡ್ ಇದ್ದಾವೆ ನಾನು ಅದನ್ನು ಪರಿಚಯ ಮಾಡ್ತೀನಿ. ಇಮ್ರಾನ್, ಇವತ್ತು ಎಷ್ಟು ಟೋಟಲ್ ಬ್ರೀಡ್ ನಿಮ್ಮ ಹತ್ರ ಇರೋದು?
ಒಂದು 15 ಇದಾವೆ ಸರ್ ಈಗ.
15.
15 ಇದೆ.
ಶಬಾಷ್. ಈಗ ನಿಮ್ಮಲ್ಲಿ ಇಂಪಾರ್ಟೆಂಟ್ ಇರುವಂಥ ಬ್ರೀಡ್ಗಳು ನಾನು ಇಲ್ಲಿ ನೋಟ್ ಮಾಡ್ತಾ ಇದ್ದೆ, ಒಂದೊಂದಾಗಿ ನೋಡ್ಕೊಂಡು ಹೋಗ್ಬಿಡೋಣ. ಫಸ್ಟು ಇದು ಹೆವಿ, ಇದೇನು ಹೇಳುತ್ತೆ ರೇಟು ಏನು ಸ್ವಲ್ಪ ಹಂಗೆ?
ಹ್ಞೂ ಸರ್. ಸರ್ ಇದಕ್ಕೆ 1.30 ಹೇಳ್ತೀನಿ ಸರ್ ಇದು.
1.30 ಹೇಳ್ತಾ ಇದ್ದೀರಿ.
ಹ್ಞೂ ಸರ್.
ಎಷ್ಟನೇ ಹಲ್ಲು ಸೂಲು ಇದು?
ಎಳ್ನಗರ ಸರ್, ಆರಲ್ದು.
ಆರನೇ ಹಲ್ಲ?
ಹಾಂ ಸರ್, ಆರಲ್ದು.
ವಾವ್, ಎರಡನೇ ಕರನಾ?
ಹಾಂ, ಇನ್ನೂ 15 ದಿವಸ ಟೈಮ್ ಇದೆ ಸರ್.
ನಮ್ಮ ಬೀರೂರು ಸೌಕರ್ರು ಕೈಯಾಗಿ ಹಿಡ್ಕೊಂಡಿದ್ರು ತೊಗೊಳ್ಳಿಕ್ಕೆ ಅಂತೇಳಿ ನೋಡ್ತಾ ಇದ್ರು.
ಆಗಿದೆ ಸರ್ ಅವ್ರಿಗೆ ವ್ಯಾಪಾರ. ಸರ್ ಬರ್ರಿ ಸರ್,
ವ್ಯಾಪಾರ ಆಗ್ತಾ ಇದೆ. ಹಾಂ ಹಾಂ
ಬರ್ರಿ ಸರ್. ಮೊನ್ನೆ ಒಂದು 3 ಕೊಟ್ಟಿದ್ದೀನಿ ಸರ್ ಅವರಿಗೆ.
3 ಕೊಟ್ಟಿದ್ದೀರಾ? ಓಕೆ ಓಕೆ.
1,10,000, 1,01,000, 95,000ಕ್ಕೆ ಒಂದು ಕೊಟ್ಟಿದ್ದೀನಿ.
ಹಾಂ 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 ಓಕೆ, ನಾಲ್ಕನೇ ಸೌಕರ್ ಅವ್ರ ಕೈಯಾಗೆ ಅದನ್ನು ಕೊಟ್ಬಿಡಿ ಒಂದು ನಿಮಿಷ.
ಇದೊಂದು ಈಗ ನಾಲ್ಕನೇದು ಇದು ಕೊಡ್ತಿರೋದು ಅವರಿಗೆ. ಹಾಂ ಎಸ್ ಸರ್, ಅವರು ಸರ್ ಸರ್
ನಮ್ಮ ಬೀರೂರು ಸೌಕರ್ ನಾನು ಆಗಲೇ ಮಾತಾಡಿಸ್ತಾ ಇದ್ದೆ, ಒಳ್ಳೆ ಬ್ರೀಡಿಂಗ್ ಮಾಡಿಸ್ತಾ ಇದ್ದಾರೆ, ಒಳ್ಳೆ ಹಸು ಖರೀದಿ ಮಾಡ್ತಾರೆ, ಬ್ರೀಡಿಂಗಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಸರ್ ನಿಮ್ಮ ಹೆಸರು ಸರ್ ಪೂರ್ತಿ?
ರಮೇಶ್,
ರಮೇಶ್ ಸರ್, ಬೀರೂರು ಅಂತ ಹೇಳಿದ್ರಿ, ಕೊರಟೀಕೆರೆ ಬೀರೂರು.
ಕೊರಟೀಕೆರೆ ಬೀರೋದು.
ಹಾಂ, ಓಕೆ ಓಕೆ. ಈ ಸ್ನೇಹಿತರೆ, ಇದನ್ನು ನಾವು ನೋಡ್ತಾ ಇದ್ವಿ, ಒಳ್ಳೆ ಬ್ರೀಡಿಂಗಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಸೌಕರ್ಯರು ಖರೀದಿ ಮಾಡ್ತಾ ಇದ್ದಾರೆ. ಜೊತೆಗೆ ಇದು ಫ್ಯಾಟಿಗಿಂದ ಹಿಡಿದು ಪ್ರತಿಯೊಂದಕ್ಕೂ ಚೆನ್ನಾಗಿರುವಂಥ ಹಸು. ಅವರಿಂದ ಕಲಿಯೋದು ನಾವು ಕೂಡ ಇದೆ, ತುಂಬಾ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ತಾ ಇದೆ. ಸರ್ thank you sir, ಮತ್ತು ಕಂಗ್ರ್ಯಾಚುಲೇಷನ್, ಒಳ್ಳೆ ಹಸುವನ್ನ ಖರೀದಿ ಮಾಡಿದ್ದೀರಿ.
Okay
Thank you sir, thank you sir. ಕಡೆ ಒಂದಿದೆ ರೆಡೇನು.
ಸರ್, ಇದೊಂದು ಸರ್ ಇದು ಉಂಕು ಬುಲಾನ
ಹಾಂ, ಇದು ಯಾರಿಗಾಗಿದೆ
ಬುಲ 15 ಬುಲ.
ಸ್ನೇಹಿತರೆ? ಇದೊಂದು ರೆಡೇನ್ ಆಗಿದೆ. ಬರ್ರಿ ಬರ್ರಿ, ಪರವಾಗಿಲ್ಲ ಬರ್ರಿ, ಪಾಪ ಅವರು ಮುಜುಗರ ಪಡ್ಕೊಂತಿದ್ದಾರೆ, ಇರಲಿ ಬಿಡ್ರಿ ಸರ್. ಎಷ್ಟನೇ ಸೂಲಿಂದ ಹಲ್ಲಿಂದ ಇಮ್ರಾನ್?
ಇದು ಸರ್, ಇದು ಹಾಕಿದ್ರೆ ಮೂರನೇ ಕರ ಸರ್, ಕಡೆಯಲ್ಲು.
ಹಾಕಿದ್ರೆ ಮೂರನೇ ಕರ ಕಡೆ ಹಲ್ಲು.
ಹ್ಞೂ ಸರ್.
ಹೊಟ್ಟೆ ಬ್ಯೂಟಿ. ಹಲ್ಲಿಂದ ಹೆಂಗಿದೆ ಕೆಪಾಸಿಟಿ ಕೇಳ್ತೀನಿ ನಾನು. ಅರ್ಹತೆ, ಹಲ್ಲಿಂದ ಅರ್ಹತೆ.
ಹಾಲಿಂದ ಒಂದು 10 ಲೀಟ್ರ್ ಮೇಲೆ ಬರುತ್ತೆ ಸರ್ ಇದು. ಇನ್ನು 15 ನಿಮಿಷ ಟೈಮ್ ಇದೆ.
ಟೈಮ್ ಇದೆ,
ಈ ಹೆಂಗೆ ಗಬ್ಬ ಐತೆ ಇದು?
ಕೆಪಾಸಿಟಿ ಗಬ್ಬ ಇದೆ ಅಂತೆ ಸರ್.
ನೀವು
ಸರ್ ಯೂಟ್ಯೂಬ್ ಚಾನಲಿಂದ ಸರ್. ಹೌದು ಸರ್, ಹೌದು ಹೌದು.
ಏನು ರೇಟಿಗೆ ಆಗ್ತಾ ಇದೆ ಇಮ್ರಾನ್?
ಸರ್ ಇದು 90,000 ಕೊಟ್ಟಿದ್ದೀನಿ ಸರ್ ಇದು.
ಕೊಟ್ಟಿದ್ದೀರಾ 90,000ಕ್ಕೆ.
ಹ್ಞೂ ಸರ್.
ಓಕೆ, ನೋಡ್ತಾ ಇದ್ದಾರೆ, ಇನ್ನೂ ಕೂಡ ಪರಿಶೀಲನೆ ಇದೆ. ಪ್ಲೇಸ್ ಚೆನ್ನಾಗಿದೆ ಹಸು ತೋರಿಸ್ಲಿಕ್ಕೆ. ಇಲ್ಲೊಂದು ಯಾವುದೋ ಗಿರ್ಲ್ಯಾಂಡು ಕ್ರಾಸ್ ಥರ ಇದೆಯಲ್ಲ, ಇದೆ ನಿಮ್ರ?
ಇದು ನೋಡಿ ಸರ್, ಇದು ಆಗಿಲ್ಲ ಇನ್ನು, ಇದು ನೋಡ್ತಿದ್ದಾರೆ.
ಹ್ಞೂ ಹಾಂ ಹಾಂ, ಗಿರ್ಲ್ಯಾಂಡು ಕ್ರಾಸ್ ಥರ ಇದೆ. ಸೂಲು ಹಲ್ಲಲ್ಲಿ ಏನಿದೆ?
ಕಡಿಯಲ್ಲ ಸರ್ ಇದು.
ಹಾಂ ಹಾಂ, ಎಷ್ಟನೇದು ಸೂಲು? ಎಷ್ಟನೇದು?
ಮೂರನೇ ಕರ ಸರ್ ಇದು.
ಮೂರನೇ ಕರ. ಈಗ ಹಾಕಿದ್ರೆ ಮೂರನೇ ಕರ.
ಹ್ಞೂ ಸರ್, ಈಗ ಹಾಕಿದ್ರೆ.
ಹ್ಞೂ. ಬಂಧುಗಳೇ, ಈ ಹಸುಗಳ ವಿಚಾರದಲ್ಲಿ ಬಂದಾಗ ನೀವು ಕೂಡ ಪರಿಶೀಲನೆ ಮಾಡ್ಕೊಂಡು ಖರೀದಿ ಮಾಡುವಂಥದ್ದು. ಮೇವು ಗೀವು ಎಲ್ಲ ಸೆಟ್ ಆಗ್ತದಲ್ಲ, ಹಿಂಗೆ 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 ಈ ಥರ ಇದ್ಬಿಟ್ರೆ ತೋಟದವರು ಏನಾರು ಆಸಕ್ತಿ ಇದ್ದವ್ರು ಒಯ್ದು ಬಿಟ್ರೆ ಹಿಂಗೆ ಬಿಟ್ಬಿಡ್ಬೋದು ನೋಡಿ ಹಸು ಇಮ್ರಾನ್, ತುಂಬ ಚೆನ್ನಾಗಿರ್ತೀನಿ ಅಲ್ಲ.
ಹ್ಞೂ ಸರ್, ಲೋಕಲ್ ಹಾಕಿ ಎಲ್ಲರೂ ಆಗ್ಬಿಟ್ಟೆ ಸರ್, ಎಲ್ಲರೂ ನೀವು.
ಹೌದು. ಬೆಲೆ ಏನು ಕಟ್ತಾ ಇದ್ದೀರಾ?
ಇದು 90,000 ಹೇಳ್ತೀನಿ ಸರ್. ಇದು
90,000. ಫೈನಲಾಗಿ ಬಂದರೆ ಆಸುಪಾಸು ಏನು ಕೊಡ್ತೀರಿ?
ಹೆಚ್ಚು ಕಮ್ಮಿ ಒಂದು 79 ಬಂದರೆ ಕೊಡ್ತೀನಿ.
ಓಕೆ. ಒಂದು ವೇಳೆ ಹಸುಗಳ ಖರೀದಿ ಸಂದರ್ಭದಲ್ಲಿ ಬೆಲೆ ಏನೇ ಇದ್ರೂ ಕೂಡ ನೀವು ನೇರವಾಗಿ ಬಂದು ಹಸು ಪರಿಶೀಲಿಸಿಕೊಳ್ಳುವಾಗ ನಿಮಗೆ ನಿಮ್ಮಲ್ಲಿ ಏನು ಬೇಕು, ಯಾವ ಬೆಲೆಗೆ ಬೇಕು ಅದನ್ನು ನೀವು ಮಾತಾಡಿಕೊಂಡು ಖರೀದಿ ಮಾಡುವಂಥದ್ದು ಇರುತ್ತೆ. ಅವ್ರು ಹೇಳಿದ ಬೆಲೆಗಿಂತ ಕಡಿಮೆ ಸೋಲ್ಡ್ ಔಟ್ ಆಗಿರೋದು ಇಲ್ಲಿದೆ ಉದಾಹರಣೆಗಳು. ಹಾಗಾಗಿ ನಾನು ಈ ಮಾತನ್ನು ಹೇಳ್ತಾ ಇದ್ದೆ. ಓಕೆಪ್ಪ, ಓಕೆ. ನಾಲ್ಕಲ್ಲ, ನಾಲ್ಕಲ್ಲ HF ಅಲ್ಲಿ ಕ್ರಾಸ್ ಇದೆ.
ಹಾಂ, ನಾಲ್ಕಲ್ಲ ಸರ್ ಇದು.
ಕೋಡ್ ಒಂದು ನೋಡ್ತಾ ಇದ್ರಿ, ಇಮ್ಯುನಿಟಿ ಅಂತ ಅಂತಾರೆ ಕೆಲವರು. ಕೋಡ್ ಇರೋಂಥ ಇಷ್ಟಪಡ್ತಾರೆ, ಇನ್ನು ಕೋಡ್ ಇಲ್ಲದೆ ಇರೋ ಬೋಡಿ ಇಷ್ಟಪಡ್ತಾರೆ. ಓ, ಕಾಂಪ್ಯಾಕ್ಟ್ ಇದೆ ಅಡೋದಿದು ಮೇಲೆ. ಸುಮಾರು ಜನ ಇದನ್ನು ಕೂಡ ನೋಡ್ತಾ ಇದ್ರು. ಇದು ವ್ಯಾಪಾರ ಆಗಿಲ್ಲಲ್ಲ?
ಇಲ್ಲ ಸರ್, ಆಗಿಲ್ಲ ಇನ್ನು ಸರ್.
ಎಷ್ಟನೇದು ಅಂದ್ರಲ್ಲ ಕರ ಇದು?
ಇದು ಎರಡನೇ ಕರ ಸರ್ ಇದು.
ಎರಡನೇದು, ಎರಡನೇ ಕರ. ರೇಟಿಂಗ್ ಕಟ್ತಿದ್ದೀರಾ ಇಮ್ರ?
ಸರ್ ಇದಕ್ಕೆ 80,000 ಹೇಳ್ತೀನಿ ಸರ್.
80, 80. ಇದು ಸೋಲ್ಡ್ ಔಟ್ ಆಗಿದೆ.
ಹ್ಞೂ ಸರ್, ಇದು ಸರಿ ಅಲ್ಲಿ.
ಕಡೆ ಹಲ್ಲು. ಬಂಧುಗಳೇ, ಹಸುವಿನ ವಿಚಾರವಾಗಿ ಬಂದಾಗ ಪರಿಶೀಲನೆ, ಸಂಪೂರ್ಣ ಪರಿಶೀಲನೆ. ಇವರು ಹಸು ಖರೀದಿ ಸಂದರ್ಭದಲ್ಲಿ ಪರಿಶೀಲಿಸ್ಕೊಳ್ತಾ ಇದ್ರು, ನೀವು ನೋಡ್ತಾ ಇದ್ರಲ್ಲಿ. ಎಷ್ಟನೇದು ಇದು ಸೂಲು? ಎಷ್ಟನೇದು?
ಇದು ಮೂರನೇ ಕರ ಸರ್ ಇದು, ಕಡೆಯಲ್ಲ.
ಮೂರನೇದು. ಅಲ್ಲ, ಎಷ್ಟಕ್ಕೆ ಆಗ್ತಾ ಇದೆ?
70 ಕೊಡಿದ್ದೀನಿ ಸರ್.
70ಗೆ.
ಹ್ಞೂ ಸರ್.
ಹ್ಞೂ ಹ್ಞೂ ಓಕೆ, 70. ಓಕೆ ಓಕೆ. ಸ್ನೇಹಿತರೆ, ಇದು ಹಸು ಪರಿಶೀಲನೆ ಹೇಗಿರುತ್ತೆ ಅಂಥೇಳಿ ಔಟರ್ಸ್ ಬಂದು ಪರಿಶೀಲನೆ ಮಾಡ್ತಾ ಇರುವಂಥದ್ದು.
ಕಾಂಪ್ಯಾಕ್ಟ್ ಐತದ ಇನ್ನು ಹಸು.
ಗಮನಿಸ್ಕೊಂಡು ಹಲ್ಲು, ತೊಟ್ಟು, ತೆನೆ ಇವೆಲ್ಲ ಏನಿದೆ ಅಬ್ಸರ್ವ್ ಮಾಡ್ಕೊಂಡು ಹೋಗ್ತಾರೆ. ಇದೇ ಥರ ಎಲ್ಲರೂ ಕೂಡ ಪ್ರತಿಯೊಬ್ಬರು ಪರಿಶೀಲನೆ ಒಳಪಡಿಸ್ಕೊಂಡ್ರೆ ಉತ್ತಮ ಹಸು ನಿಮ್ಗೆ ಆಗುತ್ತೆ ಅನ್ನೋದ್ರಕ್ಕೆ ನೋ ಡೌಟ್.
ಕೇಳಿಲ್ಲ ವಿಷಣ, ಅವ್ನು ಕರ್ಕೊಂಬರ ಅಲ್ಲಿ.
ರೀಸನ್ ಎಷ್ಟಿರಲಿದೆ ಇದು?
ಇದು ನಾಲ್ಕಲ್ಲ ಸರ್ ಇದು.
ನಾಲ್ಕಲ್ಲ ಅಲ್ಲ, ಪಡ್ಡೆ ಇದು.
ಹಾಂ, ಪಡ್ಡೆ ಸರ್ ಇದು.
ಹೈಪರು
ಪಡ್ಡೆ ಸರ್.
ಕೀಪರ್ಸ್ಗಳು ಏನಿದ್ದಾವೆ ಹಿಂಗೆ ರಿಜ್ವಾನ್ಕಾಗಿದೆ. ಆಯ್ಕೆ ನನ್ನ ಆಯ್ಕೆ ಇದು ನಾಲ್ಕಲ್ಲಿಂದು.
ಅದ್ರದ್ದು ನೋಡ್ರಿ, ಕಾಂಪ್ಯಾಕ್ಟ್ ಇರುತ್ತದವು. ಓ ಹೋ, ರೇಟಲ್ಲಿ ಹೆಂಗಿದ್ದೀರಿ ನೀವು ಇದನ್ನು?
ಇದಕ್ಕೆ 68 ಹೇಳ್ತೀವಿ ಸರ್.
68. ನಾಲ್ಕಲ್ಲಿನ ಪಡ್ಡೆನೇ ಕಡಿಮೆ ಹೇಳ್ತೀರಲ್ಲ ಮರೆ ನೀವು ಬೇರೆ.
ಸರ್ ರಸ ಕಮ್ಮಿ ಇದೆಯಲ್ಲ, ಹಂಗಾಗಿ ಹೇಳ್ತೀರಿ ಸರ್.
ಹಂಗಂದ್ರಾ? ಓಕೆ.
ಮೇಯಿಸ್ಬೇಕು ಸರ್, ರಸ ಕಮ್ಮಿ ಇದೆ ಸರ್.
ಹಾಂ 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 ಬೇರೆವೆಲ್ಲ 85 90 ಇದ್ದಾವೆ ಬಟ್.
ಹಾಂ ಇದೆ ಸರ್.
ಹ್ಞೂ ಓಕೆ.
ಈಗ ದೂರ ಏರಿಯಾದರೆ ರೈತರು ಬರಲ್ಲ ಸರ್.
ಹಾಂ ಹಾಂ ಹಾಂ
ಬಂದರೆ ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್. 68 ಆಗಲ್ಲ, ಅದ್ರಾಗೂ ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್.
ಹಾಂ ಹಾಂ ಸರಿ ಸರಿ ರಿಜ್ವಾನ್, ಸರಿ ಸರಿ, ಒಳ್ಳೇದು, ಚೆನ್ನಾಗಿದೆ.
ನಾಲ್ಕಲ್ಲ ಸರ್ ಇನ್ನು.
ಬಾ, ಹಿಂಗೆ ತೀರ್ಸ್ಕೊ, ಹಿಂಗೆ ತೀರ್ಸ್ಕೊ. ಹ್ಞೂ ಬರಮ್ಮ ಬರಮ್ಮ, ನೀನು ಹೋಗಿ ಬರಮ್ಮ, ನೀನು ಡಿಸ್ಟರ್ಬ್ ಮಾಡಲ್ಲ, ಹೋಗು. ಓಡು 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 ಓಡು. ಹೇಳಿ ರಿಜ್ವಾನ್.
ಸರ್ ಇದು ಕಡೆ ಅಲ್ಲ, ಈಗ ಹಾಕಿದ್ರೆ ಮೂರನೇ ಕರ ಸರ್ ಇದು.
ಸರಿ, ಇದು ಹಾಲು ಮಚ್ಚೆ ಇರ್ತಕ್ಕಂಥ ಬ್ರೀಡ್ ಇದು.
ಮೂರನೇ ಕರ.
ಕಪ್ಪು ತೊಟ್ಟು, ಕಪ್ಪು ತೊಟ್ಟು.
ಇನ್ನು 15 ದಿವಸ ಬೇಕು ಸರ್.
ಹಾಂ ಹಾಂ ಹಾಂ
ಸುಕ್ಕಿದೆ, ಇನ್ನು 15 ದಿವಸ ಹೋಗುತ್ತೆ ಸರ್.
ರಬ್ಬರ್ ಥರ ಇದೆ ನೋಡ್ರಿ, ಹೆಂಗಿದೆ ಅದು ಬ್ರೀಡು.
ನೋಡಿರಿ ಸರ್, ಇದಕ್ಕೆ 78 ಹೇಳ್ತೀವಿ ಸರ್.
ಬೆಲೆಯಲ್ಲಿ 78 ಆಸ್ಪಾಸ್
ಹೇಳಿದ ಕೂಡಲೇ ಆಗಿಲ್ಲ ಸರ್, ಬಂದರೆ ಹೆಚ್ಚು ಕಮ್ಮಿ ಆಗುತ್ತೆ ಸರ್.
ಆಗುತ್ತೆ.
12 ಲೀಟ್ರ್ ಹಾಲು ಬರುತ್ತೆ ಸರ್ ಇದು.
12 ಲೀಟ್ರು ಕೆಪಾಸಿಟಿ ಇದು ಲೋಕಲ್ ಇಲ್ಲೇದಾ?
ಹ್ಞೂ ಸರ್, ಇಲ್ಲೇ ಲೋಕಲ್ ಆಕಳ ಸರ್ ಇದು. ಹ್ಞೂ ಲೋಕಲ್ ಸರ್, ಇಲ್ಲೇ ಹಳ್ಳಿ ಮನೆದು ಸರ್, ರೈತರ ಮನೆದು.
ಹಾಂ ಹಾಂ
ಎಲ್ಲಾರು ಹಿಡ್ಕೊಂಡು ಹೋಗಿ ಮೇಯ್ಸ್ಕೊಂಬರ್ರಿ ಸರ್.
ಹ್ಞೂ ಹ್ಞೂ ಆಯಿತು ರಿಜು, ಆಯಿತು, ನೋಡುವ. ನಿಮ್ಮ ನಂಬರ್ ಇದಕ್ಕೆ ಆ್ಯಡ್ ಮಾಡಿರ್ತೀನಿ. ಏನೇ ಹಸುಗಳು ಬೇಕು ಅಂದರೆ ದಯವಿಟ್ಟು ನೇರವಾಗಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡು ನಿಮಗೆ ಪರಿಶೀಲಿಸ್ಕೊಂಡು ಖರೀದಿ ಮಾಡಿ.
ಬನ್ನಿ ಸರ್, ಸಿಗುತ್ತೆ ಸರ್.
ಇಲ್ಲಿ ನೋಡಿರಿ, ಜನ ಎಲ್ಲ ಬಂದಿದ್ದು ಅದನ್ನೇ ಪರಿಶೀಲನೆಗೆ ಪರಿಶೀಲಿಸ್ಕೊಂಡೇ ಹಸು ಒಯ್ತಾರೆ. ಹಾಗಾಗಿ ನಿಮಗೆ ನಾನು ಕೇಳುವಂಥದ್ದು ನಾಲ್ಕು ಮೂಲೆ ದಾರಿ ಆಗಿರ್ಬೋದು ಅಥವಾ ಗಂಟು ಗಿಂಟು ಏನೋ ಎಲ್ಲ ಕಡೆ ಅಬ್ಸರ್ವ್ ಮಾಡ್ಕೊಂಡು ಖರೀದಿ ಮಾಡಿ. ನಮ್ಮ ಡ್ರೈವರ್ ಇದ್ದಾರೆ, ಎಂಥದಪ್ಪ ಹೆಸರು ನಿಮ್ಮ? ಜಾಫರ್.
ಜಾಫರ್ ಖಾನ್.
ಡ್ರೈವರ್ ಜಾಫರ್ ಖಾನ್ ಇದ್ದಾರೆ. ಒಳ್ಳೆ ಎಲ್ಲ ಎಷ್ಟೆಷ್ಟು ದೂರ ಹೋಗಿದ್ರಿ ಜಾಫರ್?
ನಾವು ಇಲ್ಲಿಂದ ಬೊಂಬೈ, ಗುಜರಾತ್, ತಮಿಳ್ನಾಡು.
ಪೂರ್ತಿ ಗುಜರಾತ್, ಮಹಾರಾಷ್ಟ್ರ ಕಡೆ ಎಲ್ಲ ತಮಿಳ್ನಾಡು ಹಿಂಗೆಲ್ಲ ತಿರುಗಾಡ್ಕೊಂಡು ಬರ್ತಾರಂತೆ ನೋಡ್ರಿ ಅವರು. ಇನ್ನೊಂದು ಇಫರ್ಸು ಇದು ಏನು ಹೇಳ್ತದಪ್ಪ? ಎಷ್ಟನೇ ಸೂಲು ಹಲ್ಲು?
ಸರ್ ಇದು ಮೂರನೇ ಕರ ಸರ್ ಇದು.
ಹಾಂ ಹಾಂ
ಇದು ಕಡೆಯಲ್ಲ ಸರ್ ಇದು.
ಕಡೆ ಹಲ್ಲು. ಇವು ಕೂಡ ಈ ಥರ ಹೇಳೋ ಸಂದರ್ಭದಲ್ಲಿ ನಾವು ವೀಡಿಯೋದಲ್ಲಿ ನಿಮಗೆ ಹೇಗೆ ಕಾಣಿಸುತ್ತೆ ಗೊತ್ತಿಲ್ಲ, ಆಮೇಲೆ ನೇರವಾಗಿ ಬಂದಾಗ ಒಂದಿಷ್ಟು ಲೆಂತ್ ಹಸುಗಳು ಕಾಣಿಸ್ತವೆ. ಇದರ ವೀಡಿಯೋದಲ್ಲಿ ಚಿಕ್ಕದಾಗಿ ಕಾಣಿಸ್ತವೆ ನಮಗಷ್ಟೇ, ಬಟ್ ಲೆಂತಿ ಬ್ರೀಡ್ ಇವೆಲ್ಲ. ಹಾಂ, ರೇಟ್ ವಿಚಾರದಾಗ ಹೆಂಗಿದೆ ಇಮ್ರಾನ್ ಸರ್, ರಿಜ್ವಾನ್?
ಸರ್ ಇದಕ್ಕೆ 78 ಹೇಳ್ತೀವಿ ಸರ್ ಇದಕ್ಕೆ.
78 ಹೇಳ್ತಾ ಇದ್ದಾರೆ. ಹ್ಞೂ ಅಲ್ಲಿಂದ
ಡೈರೆಕ್ಟ್ ಬರ್ರಿ ಸರ್, ಬಂದರೆ ಹೆಚ್ಚು ಕಮ್ಮಿ ಕೊಡ್ತೀವಿ. ಆಕಳ ಹಸು ನೋಡ್ರಿ, ಮೊಬೈಲಿಗಿಂತ ಚೆನ್ನಾಗಿ ಕಾಣ್ತವೆ. ಮುಂದ್ಗಡೆ ಬಂದರೆ ಮೊಬೈಲಲ್ಲಿ ಸಣ್ಣವು ಕಾಣ್ತವೆ.
ಹ್ಞೂ ಹ್ಞೂ ಅದೇ ಅಂತೆ. ಹೌದು ಹೌದು. ಸ್ನೇಹಿತರೆ, ಲೊಕೇಶನ್ನು ನೀವು ನೋಡ್ತೀರಿ, ಸುರಭಿ ಹೋಟೆಲ್ ಪಕ್ಕ ಕುದುರೆಹಾಳ್ ಅಂದರೆ ಫೇಮಸ್ ನಮ್ಮ ಚನ್ನಗಿರಿ ತಾಲೂಕಲ್ಲಿ. ಕುದುರೆಹಾಳ್ ಚಮನ್ ಸಾಬ್ ಅಂತ ಹೇಳಿದ್ರೆ ಹಸುಗಳು ಮಾರಾಟದಲ್ಲಿ ತುಂಬ ಹಳೆ ಕೈ. ಹಾಗಾಗಿ ಯಜಮಾನ್ರುಗಳು ಇಲ್ಲೇ ಇರ್ತಾರೆ ನಮ್ಮ ತ್ಯಾವಣಿಗೆಯಲ್ಲಿ, ಸುರಭಿ ಹೋಟೆಲ್ ಪಕ್ಕ.
ದಾವಣಗೆರೆ ಮುಖಾಂತರ ಬರ್ತಿರುವಾಗ ತ್ಯಾವಣಿ ಗ್ರಾಮದಲ್ಲಿ ಎಂಟ್ರೆನ್ಸಲ್ಲಿ ಲೆಫ್ಟ್ ಸೈಡಿಗೆ ಹೋದರೆ ಇವರು ಹಸುಗಳು ಕಾಣಿಸ್ತವೆ. ನೀವು ಬಂದು ಪರಿಶೀಲಿಸ್ಕೊಂಡು ನೋಡ್ಬೋದು. ಚನ್ನಗಿರಿ ಮಾರ್ಗವಾಗಿ ಬಂದಾಗಲೂ ಕೂಡ ನಿಮಗೆ ತ್ಯಾವಣಿಗೆ ಹೊರವಲಯ ಚಾನಲ್ ಭಾಗ ಸುರಭಿ ಹೋಟೆಲ್ ಹತ್ರ ಅಂತ ಹೇಳಬೇಕು ಅಡ್ರೆಸ್. ಇದೇ address mark, Surabhi hotel, Tyavanige, Channagiri taluk, Davanagere ಜಿಲ್ಲೆ, ಚಾನಲ್ ಏರಿಯಾ.
channel ಇಲ್ಲ, ಚಾನಲ್ ಇದೆ, ಚಾನಲ್ ಇದೆ, ಚಾನಲ್ ಪಕ್ಕಕ್ಕೆ ಇರೋದು ಸರ್.
ಹೌದು, ಓಕೆಪ್ಪ. ಅಡ್ರೆಸ್ ಒಂದು ಲ್ಯಾಂಡ್ ಮಾರ್ಕ್ ಹೇಳಿರ್ತೀನಿ ನಿಮಗೆ. ಮಾವಾರ ಇಲ್ಲೇ ನಾವು ಕುದುರೆಹಾಳು ಚಮನ್ ಸಾಬ್ ಅಂದರೆ ನೋಡ್ರಿ, ಇವರೇ ಹಸು ಮಾರಾಟಗಾರರು. ಮಾವರೇ, ನಿಮ್ಮ ನಂಬರ್ ಹೇಳಿ.
95 91 05 04 17.
95 91 05 04 17. ಓಕೆ, ಇನ್ನೊಂದು ನಂಬರ್ ಐತಾ ಯಾರ್ದಾದ್ರು ಹೇಳಿ.
ಹಾಂ, ಹೊಡ್ಕೊಳ್ರಿ. 99 01 85 69 10.
99 01 85 69 10. ಇದು ನಂಬರ್. ನಾನು ಕೂಡ ಕೆಳಗೆ ನೋಟ್ ಮಾಡಿ ಹಾಕಿರ್ತೀನಿ. ತ್ಯಾವಣಿಗೆ ಸುರಭಿ ಹೋಟೆಲ್ ಪಕ್ಕ, ಚನ್ನಗಿರಿ ತಾಲೂಕು, ದಾವಣಗೆರೆ ಜಿಲ್ಲೆ, ಕುದುರೆಹಾಳ್ ಚಮನ್ ಸಾಬ್ ಅಂದರೆ ತುಂಬ ಹಳಬ ಕೈ ಹಸು ಮಾರಾಟದಲ್ಲಿ.
ಅವು ಕೊಟ್ಟಿಲ್ಲ, ಅವು ಯಾವ ಕೊಟ್ಟಿಲ್ಲ.
ಬಂಧುಗಳೇ, ಇವ್ರ ಹತ್ರ ಗಿರ್ ಹಸುಗಳು ಕೂಡ ಸಿಗ್ತಾ ಇದೆ. ಸುಮಾರು ಮೊದಲ ಲ್ಯಾಕ್ಟೇಷನ್ ಬ್ರೀಡ್ ಗಿರ್ ಇವ್ರ ಹತ್ರ ಇರುವಂಥದ್ದು. ಎರಡು ಹಲ್ಲಿದೆ ಇದು. ತುಂಬ ಚೆನ್ನಾಗಿ ಇರುವಂಥ ಬ್ರೀಡು. ಒಂದು ಕರು ಹಾಕಿದೆ, ಹಾಲಲ್ಲಿದೆ. ಏನಿಲ್ಲ ಅಂದರೂ 5-6 ಲೀಟ್ರ್ ಹಾಲಲ್ಲಿ ಆಸುಪಾಸು ಸಿಗುವಂಥ ಬ್ರೀಡ್ ಇದು. ನಿಮ್ಗೇನಾದರೂ ಈ ಥರ ಹಸುಗಳು ಗಿರ್ ಹಸು ಸಾಯಿವಾಲ್ ಬೇಕು ಅಂದರೆ ಅವ್ರಿಗೆ ಕಾಲ್ ಮಾಡಿದರೆ ಖಂಡಿತ ಅವ್ರು ತಂದು ಕೊಡ್ತಾರೆ. ಒಟ್ಟಾರೆ ಬಂಧುಗಳೇ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೀನಿ. ಏನೇ ಇದ್ರೂ ಕೂಡ ನಾವು ಹಸುಗಳು ಸಿಗುತ್ತೆ ಅನ್ನುವಂತಹ ಒಂದು ಮಾಹಿತಿಯನ್ನು ನಿಮಗೆ ಪರಿಚಯಾತ್ಮಕವಾಗಿ ವಿಡಿಯೋ ಮಾಡಿ ಕೊಟ್ಟಿರ್ತೀವಿ. ಹಸು ಖರೀದಿ ಪರಿಶೀಲನೆ ಎಲ್ಲ ನಿಮ್ಮ ಜವಾಬ್ದಾರಿ. ನೀವು ಹೇಗೆ ವ್ಯಾಪಾರ ಅವರೊಂದಿಗೆ ಮಾಡ್ಕೊಂಡು ಹೋಗ್ತಿರೋ ಹಾಗೆ ಬೆಲೆ ವಿಚಾರ ಕೂಡ ಏರಿಳಿತ ಆಗ್ತಾ ಇರುತ್ತೆ. ದಯವಿಟ್ಟು ಇದಕ್ಕೆ ಯೂಟ್ಯೂಬ್ ಚಾನಲ್ ಮಧ್ಯವರ್ತಿಯಾಗಿ ನಾವು ಕೆಲಸ ಮಾಡೋದಿಲ್ಲ. ಅಂದಾಗೆ ಹಸುಗಳು ಇಷ್ಟ ಆದರೆ ಖಂಡಿತ ನಿಮಗೆ ಖರೀದಿಸುವಂಥ ಮನೋಭಾವನೆ ನಿಮ್ಮದಾಗಿರುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಮತ್ತೊಮ್ಮೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಬಂಧುಗಳೇ ಅಂತ ಹೇಳಿ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು.